ಇಲ್ಲ ಇದು ಇದು ಇದೇ ಬಗ್ಗೆ ಕೇಳ್ತಾ ಇದ್ದಾರೆ ಬೇರೆ ಏನಿಲ್ಲ ಎಸ್ ಐ ಟಿ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದೆ ಈಗ ಅದು ಈ ತನಿಖೆ ನನ್ನ ಕೈಯಲ್ಲಿ ಏನೇನಿದೆ ಅದೆಲ್ಲ ಕೊಡ್ತಾ ಇದ್ದೀನಿ ಮಾಡ್ತಾ ಇದ್ದೀವಿ ಈಗ ನೀವು ಒಂದು ಆಡಿಯೋ ವೈರಲ್ ಆಗಿತ್ತು ಏನಂತ ಹೇಳಿದ್ರೆ ಅದೇ ಅದು ಅದು ಕರೆಕ್ಟೇ ನಮಗೆ ಬೇಜಾರಾಯ್ತು ಅಷ್ಟೇ ಅದ್ರಲ್ಲಿ ಏನಿದೆ ನಿಮ್ಮನ್ನ ನೀವ್ ಅದಕ್ಕೆ ಮೋಸ ಹೋದ್ರಿ ಅಂತ ಅನಿಸ್ತಾ ಇದ್ರಲ್ಲಿ ಇಲ್ಲ ಇಲ್ಲ ಅವರು ಅವ್ರ ಪಾರ್ಟಿಗೆ ಕರೆಕ್ಟ್ ಇರ್ಬೋದು ನಮಿಗೆ ಅದು ಮಾತು ಎಲ್ಲ ನಮಗೆ ನಡೆಯಲ್ಲಲ್ಲ ಅಷ್ಟೇ ಬೇರೆ ಏನಿಲ್ಲ ಹಂಗೆಲ್ಲ ನಾವು ನಮಗೆ ನಾವು ಒಂದು ಮಾತಲ್ಲಿ ನಿಲ್ಲವರು ಈಗ ನಾವು ಸೌಜನ್ಯ ಪರವಾಗಿ ನಿಲ್ತಾ ಇದ್ವಿ ಅದು ನಾವು ಸಾಯತಕ್ಕೆ ಇರ್ತೀವಿ ಅದರಲ್ಲಿ ಅದರಲ್ಲಿ ಏನು ಹಂಗೆಲ್ಲ ಏನಿಲ್ಲ ನಾವೆಲ್ಲ ನಾನು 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 ಶಿರೂರಲ್ಲಿ ಗುಡ್ಡ ಕುಸಿದಲ್ಲಿ ಅರ್ಜುನ್ ಅಂತಲ್ಲಿ ಒಬ್ಬ ಲಾರಿ ಚಾಲಕ ಲಾರಿ ಹೋಗಿತ್ತಲ್ಲ ಅದು ನಾವು ಎಪ್ಪತ್ತೆರಡು ದಿನ ಹೋರಾಟ ಮಾಡಿ ಅದು ಹೊರಗಡೆ ತೆಗ್ದಿದ್ದು ಆ ವಿಷಯದಲ್ಲಿ ಎಲ್ಲರಿಗೂ ಗೊತ್ತಿದೆ ಅಲ್ಲಿ ಒಂದು ಲಾರಿ ಇಲ್ಲ ನಮಗೆ ಅದೆಲ್ಲ ಸಿಕ್ಲಿಗೂ ಸ್ವಲ್ಪ ಕಷ್ಟ ಆಗಿತ್ತು ಆದರೆ ನಾವು ಆ ಹೋರಾಟದಲ್ಲಿ ಇದಾಗಿತ್ತು ಆಮೇಲೆ ಈಗ ನಾನು ಇರೋದು ಸಾಗರದಲ್ಲಿರೋದು ನಾವು ಹುಟ್ಟು ಬೆಳೆದಿದ್ದೆಲ್ಲ ಸಾಗರದಲ್ಲಿ ಸ ಓದಿದ್ದು ಸಾಗರದಲ್ಲೇ ನಮ್ಮ ಅಪ್ಪ ಅವರು ಸಾಗರ ಮುನ್ಸಿಪಲ್ ಚೇರ್ಮನ್ ಇದ್ದರು ಕರ್ನಾಟಕ ಮೈನಾರಿಟಿ ಸ್ಟ ಸೆಲ್ ಕಾಂಗ್ರೆಸ್ಸಿಂದ ಅಧ್ಯಕ್ಷ ಇದ್ರಿದ್ದು ನಮ್ಮ ಪಾರಂಪರ್ಯ ಇಲ್ಲಿ ಕರ್ನಾಟಕದಲ್ಲೇ ಇದೆ ಈಗ ಸ್ವಲ್ಪ ಆಯಿತು ಒಂದು ಹತ್ತು ವರ್ಷ ಆಯಿತು ಈಗ ನಾನು ಕೇರಳದಲ್ಲಿ ಸೆಟ್ಲಾಗಿದ್ದೀನಿ

ಕ್ಯಾಮ್ರಾ ಏನಿಲ್ಲ ಇದರಲ್ಲೇ ಮಾಡೋದಿಲ್ಲ ನಿನ್ನಿಂದ ರಾತ್ರಿ ಹನ್ನೊಂದು ಗಂಟೆ ತಕ್ಕ ಮಾಡಿದ್ರು ಇದು ನಡೆಯುತ್ತೆ ಸುಮಾರು ದಿನ ನಡೆಯುತ್ತೆ ಯಾಕಂದ್ರೆ ಇದು ಒಂದು ನಲವತ್ತು ವರ್ಷದ ಒಂದು ಘಟನೆ ನಾಲ್ಕು ದಿನದಲ್ಲಿ ಮುಗಿಬೇಕಂತ ಆಗಲ್ಲ

ನೀವು ಹೇಳೋದು ನಿಮ್ ಸತ್ಯ ನೀವು ಬರೀ ಸುಜಾತ ಭಟ್ ತಗೊಳ್ಬೇಡ್ರಿ ಮತ್ತೆ ಎಷ್ಟು ಜನ ಇದ್ದಾರೆ ಇದು ಸೌಜನ್ಯ ಇದೆ ಮತ್ತೆ ಬತ್ಮಲದ ಇದೆ ಅಷ್ಟು ಜನ ಇದಾರೆ ಅದು ಅದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ ಬರೀ ಸುಜಾತ ಸೌಜನ್ಯ ಇಲ್ಲ ತನಿಖೆ ಆಗ್ತಾ ಇರುವಂತದ್ದು ಒಂದು ಅಲ್ಲ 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 ಇಲ್ಲಿ ಇಲ್ಲಿ ನಡೀತಾ ಇರೋದು ಬರೀ ಅದೇ ಅಂತ ಹೇಳಿ ತಿಳ್ಕೊಂಡಿದೀರಾ ಎಸ್ ಟಿ ಎಸ್ ಐ ಟಿ ಇದರಲ್ಲಿ ಸುಮಾರು ಬೇರೆ ವಿಷಯಗಳಿದೆ ಬರೀ ಬುರ್ಡೆ ಮತ್ತು ಅನನ್ಯ ಭಟ್ ಸುಜಾದ ಭಟ್ ಅದೆಲ್ಲ ನಡೆಯುತ್ತಾ ಇರೋದು ಇಲ್ಲಿ ಇವರು ಏನು ಒನ್ ಸಿಕ್ಸ್ಟಿ ಫೋರ್ ಕೊಟ್ಟಿದೆ ಅದ್ರ ಬಗ್ಗೆ ತನಿಖೆ ಎಲ್ಲ ಮನೆಗೆ ಹೋಗಿ ಕರ್ಕೊಂಡು ನಡೀತಾರೆ ನಾನು ಎರಡು ಮೂರು ಸಲ ಬಂದಿದ್ದೀನಿ ಮಾಡಿದಾಗ ನೀವಿದ್ರ ಇಲ್ಲ ಇಲ್ಲ ಅದೆಲ್ಲ ನಾನು ನಿಮ್ಮ ಹತ್ರ ಹೇಳಕ್ಕೆ ಅವಶ್ಯಕತೆ ಇಲ್ಲ ಅದು ನಾನು ಎಸ್ ಐ ಟಿ ಮಾತಾಡ್ತೀನಿ ಈಗ ನೀವು ಸುಜಾತ ಭಟ್ ನೀವು ಅಲ್ಲ ಅಲ್ಲ ಅದು ಬರಿ ಬರಿ ಅದು ಮಾತ್ರ ಮಾತಾಡಿ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ತಪ್ಪ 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 ನ್ಯೂಸ್ ಕೊಟ್ಟಿ ಕೊಟ್ಟಿ ನಿಮಗೆ ಏನ್ ಸಿಗ್ತಾ ಇದೆ ಯಾಕಂದ್ರೆ ನೀವು ನೀವು ಭರವಸೆ ನೀವು ಭರವಸೆ ಇರುವ ವಿಷಯಗಳನ್ನು ಮಾತಾಡಬೇಕು ನಿಮ್ಮ ಮೇಲೆ ಭರೋಸೆ ಹೋಗ್ಬಿಡುತ್ತೆ ಅದಕ್ಕೆ ಹೇಳ್ತಾ ಇರೋದು ಈಗ ಈಗ ನಾನು ಈಗ ಈಗ ನಾನು ಈಗ ಈಗ ಅದೇ ಅದೇ ಈಗ ಎರಡು ದಿನದಿಂದ ಎಷ್ಟು ಆರು ದಿನದಿಂದ ಇವನು ಅರೆಸ್ಟ್ ಆಗಿದೆ ಅಂತೇಳಿ ನ್ಯೂಸ್ ಬರ್ತಾ ಇದೆ ಅಭಿಷೇಕ್ ಇಲ್ಲಿ ಯಾರು ಅರೆಸ್ಟ್ ಆಗಿಲ್ಲ ಯಾರು ಅರೆಸ್ಟ್ ಆಗಿಲ್ಲ ಅದೇ ಅದೇ ನಮ್ಮಿದ್ದ ಅದೇ ಈಗ ನಡೀತಾ ಇರೋದು ಅಷ್ಟೇ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ವಿಷಯಗಳನ್ನು ಹೇಳಿದ್ರಿ ವಿಚಾರ ಬೇರೆ ವಿಚಾರಗಳು ಬರ್ತಾ ವಿಚಾರಗಳ ಬಗ್ಗೆ ಈಗ ಎಲ್ಲ ಈಗ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ಆತ ಏನೇನೇ ಹೇಳಿದ್ರೆ ಇದರ ಸ್ಟೇಟ್ಮೆಂಟ್ ಅಲ್ಲಿ ಇರುವಂತದ್ದು ಈಗ ಶವಗಳ ಹೂತಿಟ್ಟ ಬಗ್ಗೆ ಅದೇ ಅದು ಬುರ್ತಿ ನಡೆಯುತ್ತಲ್ಲ ಅದರಲ್ಲೇ ಬರ್ತದೆ ಅದೇ

ನೀವು ಅದು ಯಾರು ಹೇಳಿದ್ರು ನಿಮ್ಮ ನೀವು ನೋಡಿದ್ರೆ ತಪ್ಪದು ನೀವು ಇನ್ನೊಂದ್ಸಲಿ ನೋಡ್ರಿ ಇನ್ನೊಂದ್ಸಲಿ ನೋಡ್ರಿ ನನ್ನ ಯೂಟ್ಯೂಬ್ ಲೋರಿ ಯುಡಮ್ಮ ಮನಫ್ ಅಂತ ಹೇಳಿ ಚಾನಲ್ ಇದೆ ಅದ್ರಲ್ಲಿ ಹೋಗಿ ನೋಡ್ರಿ ಇನ್ನೊಂದ್ಸಲ ನಾನ್ ಯಾವ ಬಗ್ಗೆ ಜಾಸ್ತಿ ಮಾತಾಡಿದ ಅದ್ರಲ್ಲಿ ಗೊತ್ತಾಗತ್ತೆ ಆಯ್ತಲ್ಲ ಈಗ ತನಿಖೆ ನಡೀತಾ ಇದೆ ನಮಗೆ ಇವ್ರ ಮೇಲೆ ನಂಬಿಕೆ ಇದೆ ಐ ಟಿ ಮೇಲೆ ನಿಜ ಏನಿದೆ ಅದು ಹೊರಗಡೆ ಬರುತ್ತೆ ಭಯ ನಮ್ಗೆ ಏನು ಭಯ ಇಲ್ಲ ನಾನು ನಮ್ಗೆ ಏನು ಭಯ ಇಲ್ಲ ಭಯ ಇದ್ರೆ ನಿಮ್ ಮುಂದೆ ನಿಲ್ಲದೇ ಇಲ್ಲ ನಾವು ಭಯ ಇದ್ದಿದ್ದೆ ಭಯ ಇದ್ದಿದ್ದ ಮನುಷ್ಯನೇ ಅಲ್ಲ ಪ್ರಶ್ನೆ ಕೇಳ್ತಾ ಇದ್ದೀನಿ ನಾನು ಈಗ ಈಗ ಹೇಳ್ತಾ ಇದ್ದಾರೆ ಕೇರಳದಲ್ಲಿ ಮತ್ತೊಂದು ವಿಷಯನಾ ಕೇರಳದಿಂದ ಪೊಲೀಸರಿಗೆ ಸೆಕ್ಯೂರಿಟಿಯಲ್ಲಿ ಸೆಕ್ಯೂರಿ ಅಲ್ಲ ಅದೆಲ್ಲ ನೀವು ಹೇಳಿದ ಮಾತೆ ನಾನು ಕೇಳ್ಬೇಕಂತೇಳಿ ಏನಿಲ್ಲ ನಾನು ಹೇಳಿದ ಮಾತು ನೀವು ಕೇಳ್ಬೇಕಾಗತ್ತೆ ಇಲ್ಲ ಅಂದ್ರೆ ಮೈಕ್ ಹಿಡಿಯೋದ್ ಬೇಡ ಅಷ್ಟೇ ನಾನ್ ಯಾರಂತೇಳಿ ನಿಮಗೆ ಗೊತ್ತಿದೆ ಇಲ್ಲಲ್ಲ ನಾನ್ ಹೇಳ ಹೇಳಿದ್ರಲ್ಲ ನಿಮಗೆ ಗೊತ್ತಾಗೋದು ನಾನ್ ಮುನಾಫ್ ಹೌದಾ ನಾನು ಇಲ್ಲಿ ಹುಟ್ಟಿ ಬೆಳೆದಿದ್ದು ಅವನು ಕರ್ನಾಟಕದಲ್ಲಿ ಹೌದಾ ಮತ್ತೆ ನಮ್ಮ ನಮ್ಮ ಬಗ್ಗೆ ನಿಮ್ಗೆ ಏನ್ ಗೊತ್ತೆ ಸುಮ್ ಸುಮ್ಕೆ ಯಾವ್ದಾದ್ರು ಸುಳ್ಳು ಮಾತು ಹೇಳ್ಬಾರ್ದು ಭಯ ಇಲ್ಲ ಭಯ ಇದ್ರೆ ನಾನು ಹೇಳ್ತೀನಿ ನೀವು ಕೇಳಿದ ಕ್ವಶನ್ ಗೆ ಆನ್ಸರ್ ಹೋರಾಟಗಾರರು ಕೂಡ ಹಿಂಗೆ ಹೇಳ್ಕೊಂಡು ಭಯ ಇಲ್ಲ ಭಯ ಇಲ್ಲ ಅಂತ ಈಗ ನಮ್ಮ ನೋಡಿದ್ರೆ ಹುಡುಕ್ತಿಯಾರೆ ಅವರು ಓಡೋಗಿದ್ದು ನನಗೆ ಏನು ಮಾಡೋಕ್ಕಾಗಲ್ಲ ಅದು ಬೇರೆ ವಿಷಯ ನಾನು ಹೇಳ್ತಾ ಇರೋದು ನನ್ನ ನ್ಯೂಸಲ್ಲಿ ನೋಡಿದೆ ನಾನು ಕೇರಳದಿಂದ ಏನೋ ಸೆಕ್ಯೂರಿಟಿ ಎಲ್ಲ ತಗೊಂಡ್ ಬಂದಿದ್ದೀನಿ ನಾನು ಒಬ್ಬನೇ ಬಂದಿದ್ದೀನಿ ಬೋಸ್ ಅದೆಲ್ಲ ಈಗ ನಾನು ನೋಡಿ ನನ್ ಅಲ್ಲಿ ಟೈಮ್ ಇದ್ಯಾ ನಿಮ್ಮ ಹತ್ರ ನನ್ನ ಹತ್ರ ಟೈಮ್ ಇಲ್ಲ ನೀವು ಕೇರಳದ ಈಗ ನಿಮ್ಮ ಕನ್ನಡ ಚಾನೆಲ್ ಕನ್ನಡ ಚಾನಲಲ್ಲೇ ಹೇಳಿದ್ದಾರೆ ನಾನು ಕೇರಳದಿಂದ ಪೊಲೀಸ್ ಸೆಕ್ಯೂರಿಟಿಯಲ್ಲಿ ಬರ್ತಾ ಇದ್ದೀನಿ ಹಾಂಗ್ ಬರ್ತಾ ಇದೀನಿ ಒಬ್ನೇ ಬರ್ತಾ ಇರೋದು ನಮ್ಗೆ ಏನು ಹೆದ್ರಿಕೆ ಇಲ್ಲ ನಮ್ಗೆ ನಿಜ ಇದೆ ಆ ನಿಜದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಯಾವ ವಿಷಯಕ್ಕೆ ಎನ್ಕ್ವೈರಿ ಮಾಡ್ತಾ ಅವ್ರಿಗೆ ಗೊತ್ತಿದೆ ಅವ್ರು ಮಾಡ್ತಾ ಇದ್ದಾರೆ ಈಗ ಕ್ಲಿಯರ್ ಇದೆ ಅದೇ ಅದೇ ಅದು ಅವ್ರು ಮಾಡ್ತಾ ಇದ್ದಾರೆ ಸರ್ ನನಗೆ ಎಲ್ಲಾ ವಿಷಯಗಳು ಇಲ್ಲಿ ಹೇಳಕ್ ಆಗಲ್ಲ ಅದು ನೀವು ಜೊತೆಗೆ ಇದ್ದೀನಿ ಸೌಜನ್ಯ ಹೋರಾಟಗಾರ ಜೊತೆಗೆ ಇದ್ದೀನಿ ಯಾವ ಎರಡು ಎಲ್ಲ ಇದೆ ಎಲ್ಲ ಇದೆ ಎಲ್ಲ ವಿಷಯದಲ್ಲಿ ನಮಗೆ ಅಲ್ಲ ಅದು ಬಿಡಿ ನಾನು ಇಲ್ಲಿ ಬಿಸ್ನೆಸ್ ಇಲ್ಲೇ ಬೆಳ್ತಂಗಡಿಯಲ್ಲೇ ಫಾರೆಸ್ಟ್ ಡಿಪೋದಲ್ಲಿ ಕೆಲಸ ಕೆಲ್ಸ ಚೆನ್ನಾಗಿರೋದ್ ಮಾಡ್ತಾ ಇದ್ವಿ ನಾನು ಅರ್ಧ ಬೇಕಾದ್ರೆ ನಿಮಗೆ ಬೆಳ್ತಂಗಡಿ ಅವನು ಅಂತ ಹೇಳ್ಬೋದು ಇಲ್ಲ ಇಲ್ಲ ಅಲ್ಲ ನಾನ್ ಮುಂಚಿಂತ ಇಲ್ಲೇ ಇದ್ವಿ ನೀವು ಬೇಕಾದ್ರೆ ಬೆಲ್ತಂಗ್ ಬೆಳ್ತಂಗಡಿ ಫಾರೆಸ್ಟ್ ಡಿಪೋ ಅಲ್ಲಿ ಹೋಗಿದ್ರೆ ಮುನಫಿ ಅಂತ ಕೇಳಿದ್ರು ಗೊತ್ತಾಗಲ್ಲ ಎಲ್ಲ ಎಲ್ಲರೂ ನಾನು ಅವರೆಲ್ಲ ಜೊತೆಗೆ ಅಪ್ರೋಚ್ ಆಗಿದ್ದೀನಿ ಸರ್ ನಾನು ಇಂಥ ಒಬ್ರು ಪರ್ಟಿಕ್ಯುಲರ್ ಒಬ್ಬರ ಹತ್ರ ಅಂತೇಳಿ ಇಲ್ಲ ಎಲ್ಲರ ಜೊತೆ ಇದೆ ಈಗ ಇದರಲ್ಲಿ ಇರುವ ಈಗ ನನಗೆ ಕ್ವಶನ್ ಕೇಳ್ತಾ ಇರುವವರು ನನ್ನ ಜೊತೆಗೆ ಎಪ್ಪತ್ತೆರಡು ದಿನ ಶಿರೂರಲ್ಲಿದ್ದರು ನಾವು ನಮ್ಮ ಹೋರಾಟಕ್ಕೆ ಸಪೋರ್ಟ್ ಕೊಟ್ಟಿದ್ದವರು ಇದ್ದಾರೆ ಆವತ್ತು ಎಲ್ಲ ನಿಮ್ಮ ಇದರಲ್ಲೇ ಇದ್ದಾರೆ ಶಿರೂರಲ್ಲಿ ನಾವು ಪ್ರಶ್ನೆ ಅಲ್ಲ ನಾವು ಹ್ಯೂಮನ್ ರೈಟ್ಸ್ ಅಲ್ಲಿ ನಮ್ ನಮಗೆ ಒಂದು ಕಮಿಟಿ ಇದೆ ಸೊ ನಾವು ಅದಕ್ಕೆ ಎನ್ ಜಿ ಒ ನಡೆಸ್ತಾ ಇದ್ವಿ ಇಂಥ ವಿಷಯಗಳಿರೋ ಟೈಮಲ್ಲಿ ಅದು ಏನು ಅದರದ್ದು ತನಿಖೆ ನಿಜ ಇದೆಯಾ ನಿಜ ಸುಳ್ಳು ಇದೆಯಾ ಅದು ನೋಡ್ಲಿಕ್ಕೆ ಬರ್ದು ಬಂದ ಮಾಡ್ತಾ ಇರೋದು ಇದರಲ್ಲಿ ಯಾರು ನಾವು ಯಾ ಎಲ್ಲೂ ದೇವಸ್ಥಾನಕ್ಕಿರಲಿ ಇದು ಯಾರು ಆರೋಪಿ ಹೇಳಿರಲಿ ನಾನು ಹೇ ಇವತ್ತಕ್ಕ ಹೇಳಿಲ್ಲ ಇನ್ನೂ ಹೇಳೋದು ಇಲ್ಲ ಅದು ನನ್ನ ಕೆಲಸ ಇಲ್ಲ ನಾನು ಈಗ ಧರ್ಮಸ್ಥಳ ಅಂದರೆ ಒಂದು ಜಾಗ ಹೆಸರು ದೇವಸ್ಥಾನ ಹೆಸರು ಅಲ್ಲ ನಾವು ಆ ಧರ್ಮಸ್ಥಳ ಪಕ್ಕದಲ್ಲಿ ಇರುವ ಒಂದು ಘಟನೆಯಲ್ಲಿ ಏನು ಅದು ಸತ್ಯ ಏನು ಸುಳ್ಳು ಅಂತೇಳಿ ಅಷ್ಟೇ

ನಮಗೆ ಏನಂದ್ರೆ ಒಂದು ಅಮ್ಮ ಅಂದ್ರೆ ನಾವು ಅಷ್ಟು ರೆಸ್ಪೆಕ್ಟ್ ಕೊಡೋದು ಒಂದು ಯಾರ ಅಮ್ಮ ಇರಲಿ ಅಂತ ಅಲ್ಲಿ ಇರೋರಿಗೆ ನಾವು ರೆಸ್ಪೆಕ್ಟ್ ಕೊಡೋದು ಮನುಷ್ಯನಾಗಿದ್ರೆ ಅದು ಬೇಕು ನಮ್ಮ ಅಮ್ಮನಿಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಯಾರಿಗೂ ರೆಸ್ಪೆಕ್ಟ್ ಕೊಡೋದು ಅವ್ರು ಹೇಳಿದ ಮಾತಲ್ಲಿ ನಮಗೆ ಏನಾಯ್ತು ನಿಜ ಇದೆ ಅಂತೆ ಅವ್ರು ನಮಗೆ ಪೆಟ್ಟು ತೋಳ್ಸಿದ್ರು ತಲೆಗೆ ಆ ಪೆಟ್ಟು ಅವ್ರಿಗೆ ಹೇಳಿದ ಕಥೆಯಲ್ಲಿ ಒಂದು ನಿಜ ಇದೆ ಅಂತೇಳಿ ನಾವು ಇಷ್ಟಲ್ಲ ಅವ್ರ ಜೊತೆಗೆ ನಿಂತಿದ್ವಿ ಅವ್ರು ಈಗಲೂ ಸುಳ್ಳು ಅಂತೇಳಿ ನಾನು ಹೇಳಲ್ಲ ಅವ್ರು ನಿಜ ಅಂತೇಳಿ ಹೇಳಲ್ಲ ಅವ್ರು ಅವ್ರ ಪಾರ್ಟಿಗೆ ಮಾಡಲಿಂಗ್ ಏನಿಲ್ಲ ಈಗ ಹೋರಾಟ ಮಾಡೋ ಟೈಮಲ್ಲಿ ನಾರ್ಮಲಿ ಹೋಗ್ತಾರೆ ಈಗ ನಮಗೆ ಟೈಮ್ ಸಿಕ್ಕಿದ್ರೆ ನಿಮ್ಮೆಲ್ಲ ಮನೆಗೂ ನಮಗೆ ಕರೆದ್ರೆ ಬರ್ತೀವಿ ನಾವು 開いてない